ನಮಸ್ಕಾರ ಸ್ನೇಹಿತರೆ, ನಾವು ಬಂದಿರೋದು ಇವತ್ತು ಬಸವೇಶ್ವರ ಆಟೋ ಕನ್ಸಲ್ಟೆನ್ಸಿ ಅಂತ. ಇಲ್ಲಿ ಎಲ್ಲ ಥರದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಸಿಗುತ್ತವೆ. ಇದರ ಪೂರ್ತಿ ಡೀಟೇಲ್ಸ್ ಹಾಗೂ ಮಾಹಿತಿಯನ್ನು ಸರ್ಗಳ ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ಬಸ್ಸು ಅಂತ ಸರ.
ಬಸವ ಸರ್ ಅಂತ. ಸರ್, ಇದರ
ಬೆಳಗಾಂ ಡಿಸ್ಟಿಕ್ ರೀ, ಗೋಕಾಕ್ ತಾಲೂಕ, ಗೋಕಾಕ್ ನಿಯರ್ ಸರ್, ನಾಲ್ಕದಿಂದ ಹಾಂ ಘಟಪ್ರಭಾ ರೋಡ್.
ಗೋಕಾಕ್ ನಾಲ್ಕ ಗೋಕಾಕ್ ನಾಲ್ಕ ನಂಬರ್ ಒನ್ ನೋಡ್ಬೋದು ಸ್ನೇಹಿತರೆ.
ಹಾಂ,
ಸರ್, ಇದು ಇನ್ಸೂರೆನ್ಸ್ ಲೋನು ಯಾವ್ಯಾವ?
ಇನ್ಶೂರೆನ್ಸ್ ಸರ ಲೋನ್ಗೆ ಬೇ ಸರ್ ವಿಶೇಷ ಸರ್, ಯಾವ ಲೋನ್ ಮೇಲೆ ಸಿಗಂಗಿಲ್ಲ ರೀ. ಒಂದಿಷ್ಟು ಗಾಡಿ ಲೋನ್ ಮೇಲೆ ಕೊಡ್ತಾವೆ, ಒಂದಿಷ್ಟು ಗಾಡಿ ಲೋನ್ ಮೇಲೆ ಇಲ್ಲ ರೀ. ಯಾಕಂದ್ರೆ ಒಂದಿಷ್ಟು ಡಾಕ್ಯುಮೆಂಟ್ ಏನಾಕೈತಿ ರೀ, ಸ್ವಲ್ಪ ಲೇಟಾಗಿ ಬರ್ತಿರ್ತಾವೆ. ಆಮೇಲೆ ಒಂದಿಷ್ಟು ಗಾಡಿಗಳು ಸರ್ ಅದರ ಸ್ಟೇಟದ ಇರ್ತಾವೆ. ಒಂದಿಷ್ಟು ಸರ್ ಯಾವ ಈ ಸರ್ ಲೋಕಲ್ ಗಾಡಿ ಯಾವ ಇರ್ತಾವೆ, ಸ್ವಲ್ಪ ಲೋನಿಗೆ ಅನುಕೂಲ ಇರ್ತಾರೆ, ಅದನ್ನು ಲೋನಿಗೆ ಅನುಕೂಲ ಮಾಡ್ಕೊಡ್ತೀವಿ. ಇದೇ ಗಾಡಿ ಅಂತ ಲೋನಿಗಿಲ್ಲ. ಹಾಂ, ಅಂದ್ರೆ ಒಂದಿಷ್ಟು ಗಾಡಿಗಳು ಅಷ್ಟೇ.
ಅಂದ್ರೆ ಹೊಸ ಗಾಡಿಗೆ ಏನು ಕಡಿಮೆ ಹೆಚ್ಚು ಯಾವ ರೀತಿ ಲೋನ್ ಆಗುತ್ತೆ ಅಂತ?
ಅಂದ್ರೆ ಸರ್ ಇದು ಮಾಡಲ್ ಮೇಲೆ, ಮಾಡಲ್ ಮಾಡಲ್ ಮೇಲೆ ಮಾಡಲ್ ಮೇಲೆ ರೀ. ಆಮೇಲೆ ರೈತರದ ಸಿಬಿಲ್ ಹೆಂಗಿರುತ್ತೆ ಹಂಗೆ ಇದು ಅಷ್ಟು ಅನುಕೂಲ ಸರ್. ಲೋನ್ ಅಂದ್ರೆ ಸರ್ ಈಗ ನಮ್ಮ ಹಿಂಗೆ ಸರ್, ಯಾಕಂದ್ರೆ ಎಲ್ಲ ಗಾಡಿ ಲೋನ್ ಅಂತ ಕೊಡಂಗಿಲ್ಲ ರೀ.
ಇಲ್ಲ ಇಲ್ಲ.
ಒಂದಿಷ್ಟು ಅಂದ್ರೆ ಯಾವ ಯಾವ ಡಾಕ್ಯುಮೆಂಟ್ ಕೈಯಾಗ ಇರ್ತಾವಲ್ಲ ರೀ. ಯಾಕಂದ್ರೆ ಈ ಫೈನಾನ್ಸಲ್ಲಿ ಸ್ವಲ್ಪ ಅವು ಪ್ರಾಬ್ಲಮ್ ಆಗಬಾರ್ದು, ಅವ್ರಿಗೂ ಪ್ರಾಬ್ಲಮ್ ಅನ್ನೋ ಗಾಡಿಗೂ ಇದ್ದಿದ್ದಿಲ್ಲ ಸ್ವಲ್ಪ ಲೋನ್ ಕೊಡ್ತಾರೆ, ಉಳಿದ ಗಾಡಿ ಲೋನ್ ಕೊಡಂಗಿಲ್ಲ. ಸ್ವಲ್ಪ ಡಾಕ್ಯುಮೆಂಟ್ ಲೇಟ್ ಆಗೋ ಇರ್ತಾವೆ ರೀ, ಹಿಂಗಾಗಿ ಲೋನಿಗೆ ಸ್ವಲ್ಪ ಸ್ಪೆಷಲಿಸ್ಟ್ ಕಮ್ಮ.
ಸ್ನೇಹಿತರೆ, ಸರ್ಗಳದ ಒಂದು ಕೋರಿಕೆ ಇದೆ, ಯಾರು ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ ನಿಮ್ಗೆ ಗಾಡಿ.
ಯಾವ ಸರ್? ಹಾಂ, ಎಕ್ಸಾಕ್ಟ್ ಸರ್, ಯಾರೇ ಗಾಡಿ ಬೇಕಾಗಿರ್ತೈತಿಲ್ಲ ಅವ್ರು ಕಾಲ್ ಮಾಡ್ರಿ. ಈಗ ಸುಮ್ಮ ಅನಾವಶ್ಯಕವಾಗಿ ಯಾರು ಗಾ ಅಂದ್ರೆ Mobile number ಕಾಲ್ ಮಾಡಿ ಸುಮ್ಮ ಫೋಟೋ ಹಾಕ್ರಿ ಹಂಗೆ ಹಿಂಗೆ ಅಂತ ಫೋಟೋ ಅಂತೂ ಹಾಕಕ್ಕೆ ಬರಂಗಿಲ್ಲ ಸರ್. ಗಾಡಿಗಳು ಈಗ ಇದ್ದಿದ್ದು ಗಾಡಿಗಳು ಸರ್ ಇನ್ನೊಂದು ತಿಂಗಳು ಗಾಡಿ ಇರಂಗಿಲ್ಲ ರೀ. ಅದು ಯಾಕಂದ್ರೆ ನೀವು ಯೂಟ್ಯೂಬ್ video ಈಗ ನೋಡ್ಬೋದು, ಇನ್ನೊಂದು ತಿಂಗಳು ಬಿಟ್ಟು ನೋಡ್ಬೋದು. ಅವಾಗ ಆ ಗಾಡಿ ಇತ್ತಂತೇಳಿ ಯಾರು ಕ್ವಶನ್ ಮಾಡಕ್ಕೆ ಹೋಗ್ಬಾರ್ದು. ಗಾಡಿ ಅಂತೂ ಇರ್ತಾವೆ, ಸ್ಟಾಕ್ ಇರ್ತಾವೆ, ಬಟ್ ಅದ ಗಾಡಿ ಇರ್ತದೆ ಅಂತ ನೋಡಕ್ಕೆ ಬರಂಗಿಲ್ಲ. ಇರ್ಬೋದು, ಇಲ್ದೇನೆ ಇರ್ಬೋದು.
ಹಾಗಾದ್ರೆ ಸ್ನೇಹಿತರೆ, ಇವತ್ತಿನ ಗಾಡಿನ ಸ್ಟಾರ್ಟ್ ಮಾಡೋಣ ನೋಡಿ ಸರ್. ಈ ಜಾಯಿಂಡರ್ ಸರ್
ಇದು sir five two one zero ರೀ, ಎರಡು ಸಾವಿರದ ಇಪ್ಪತ್ತೆರಡು ಹನ್ನೆರಡು ತಿಂಗಳು ಇಪ್ಪತ್ತ್ಮೂರು ರಿಜಿಸ್ಟ್ರೇಷನ್ ರೀ.
ಫೈವ್ ಹಾಂ,
ಎಂಟು ಲಕ್ಷ ರೂಪಾಯಿ ಆಯ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಗೈತೆ. ಹಾಂ, ಫುಲ್ ಕಂಡೀಷನ್ ಗಾಡಿ ಸರ್, ಫಸ್ಟ್ ಓನರ್ ಗಾಡಿ.
ಫಸ್ಟ್ ಎಲ್ಲ ನಿಮ್ಮಲ್ಲಿ ಯಾವ ಫಸ್ಟ್ ಓನರ್ ಇರ್ತಾವ್ರೆ, ಸೆಕೆಂಡ್ ಓನರ್ ಇರ್ತಾವೆ
ಹನ್ನೊಂದು ನೂರು ತಾಸು ಸರ್. ಫಸ್ಟ್ ಓನರ್ ಇರ್ತಾವೆ, ಸೆಕೆಂಡ್ ಓನರ್ ಇರ್ತಾವೆ, ತರ್ಡ್ ಓನರ್ ಇರ್ತಾವೆ, ಅದೆಲ್ಲ ಓನರ್ ಹೇಳ್ಕೊತಾವೆ.
ಸರ್? ನೆಕ್ಸ್ಟ್ ಗಾಡಿ ಸರ್?
ಇದು sir five nine five sir, turbo Mahindra turbo, ಎರಡು ಸಾವಿರದ ಹದಿನೈದು ಎಂಟು ಹದಿನಾರು. ಇದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹಾಕನ್ ಸರ್, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ. ಗುಡ್ ಕಂಡೀಷನ್ ಗಾಡಿ sir, power steering, oil brake.
ಆಯ್ತು. ನೆಕ್ಸ್ಟ್ ಗಾಡಿ ಸರ್ ಇದು?
ಇದು ಸರ್ ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತು ಎಂಟು ಇಪ್ಪತ್ತು ಸರ್, ಕುಬೋಟ ರೀ.
ಕುಬೋಟ
ನಲ್ವತ್ತೈದು ಎಚ್ ಪಿ ಸರ್ ಗಾಡಿ ರೀ ಅದು ಸರ್.
ನಲವತ್ತೈದು
ಅದರ್ ಸ್ಟೇಟ್ ಇರ್ತೈತೆ ರೀ. ಇದು ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತೆ. ಇದು First owner ಗಾಡಿ, ತೊಗೊಳ್ಳೋ second owner.
ನೋಡ್ಬೋದು sir. First sir, next ಗಾಡಿ ಸರ್?
ಇದು ಸರ್ ಎರಡು ಸಾವಿರದ ಹತ್ತು ಎಂಟು ಹನ್ನೊಂದು registration sir, five five three one zero ರೀ, ಕರ್ನಾಟಕ ರಿಜಿಸ್ಟ್ರೇಷನ್ ರೀ, ಸೆಕೆಂಡ್ ಓನರ್ದಾಗ. ಇದನ್ನು ಸರ್ ಐದು ಲಕ್ಷ ರೂಪಾಯಿ ಆಗ್ತದೆ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ ರೀ. ಐವತ್ತೈದು ಎಚ್ ಪಿ ಗಾಡಿ.
ಗಾಡಿ ನೋಡ್ಬೋದು ಸ್ನೇಹಿತರೆ, ಕಂಡೀಷನ್ ಯಾವ ರೀತಿ ಇದೆ ಅಂತ.
ಇಲ್ಲಿ ಎಲ್ಲ ಥರ ಗಾಡಿಗಳು ಕಂಡೀಷನಲ್ಲಿ ಇರ್ತವೆ ಸ್ನೇಹಿತರೆ. ನೀವು ಒಂದು ಸಲ ಒಂದು ವಿಸಿಟ್ ಕೊಟ್ಟು ನಿಮ್ಮ ಗಾಡಿ ಟ್ರಯಲ್ ನೋಡಿ ನಿಮ್ಗೆ ಇಷ್ಟ ಆದರೆ ಬಯಟ ಕೂತು ವ್ಯವಹಾರ ಮಾಡಿ ನೋಡ್ಬೋದು ಸ್ನೇಹಿತರೆ. ಆದರೆ ಇದು ಲೊಕೇಶನ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗೋದು. ಅದೇ ರೀತಿ ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ ಓನರ್ಗೆ. ನಿಮ್ಮ ಗಾಡಿ ಇಷ್ಟ ಅದು ಬೇಕಾದರೆ ಮಾತ್ರ ಕಾಲ್ ಮಾಡಿ. ಬನ್ನಿ ಸರ್. ಇವತ್ತಿನ ನೆಕ್ಸ್ಟ್ ಗಾಡಿ ಸರ್ ನೀವೆಲ್ಲದು?
ಎರಡು ಸಾವಿರದ ಇಪ್ಪತ್ತೊಂದು ಸರ.
ಹಾಂ ರೀ.
ಆರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತೇನೆ ರೀ, ಇನ್ನೂ ಕಮ್ಮಿ ಆಕೈತಿ.
ಇನ್ನೂ ಕಮ್ಮಿ
ಐವತ್ತೈದು ಎಚ್ ಪಿ ಗಾಡಿ ಸರ, ಫಸ್ಟ್ ಓನರ್ ಗಾಡಿ.
ಐವತ್ತೈದು ಐವತ್ತೈದು ಸರ್.
ಹಾಂ.
ಸರ್ ಇದು ಮಹೀಂದ್ರ ಅಂತ ಇದು ಸರ್
ಇದು ಸರ್, ಇದು ಎರಡು ಸಾವಿರದ ಹದಿನೈದಿಂದ ಹದಿನಾರು ರೀ. ಇದು ನಾಲ್ಕು ಇಪ್ಪತ್ತು ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ. ಇದು ಐವತ್ತು ಎಚ್ ಪಿ ಗಾಡಿ sir, power steering, oil brake.
ಇದು ಐವತ್ತೈದು ಪುನಃ ಸರ್.
ಹಾಂ,
ಸರ್ ನೆಕ್ಸ್ಟ್ ಗಾಡಿ ಸರ್ ಇದು
ಇದು ಸರ್ ಎರಡು ಸಾವಿರದ ಹತ್ತೊಂಬತ್ತು ರೀ, ಹತ್ತೊಂಬತ್ತೆಂಟು ಇಪ್ಪತ್ತು ರಿಜಿಸ್ಟ್ರೇಷನ್ ಸರ, ಫಸ್ಟ್ ಓನರ್ ಗಾಡಿ ರೀ.
ಹಾಂ ಹಾಂ
ಆಮೇಲೆ ಟೈರು ಚಲೋ ಐತ್ರಿ. ಇದು ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ್, ಇನ್ನೂ ನೆಗೋಷಿಯಬಲ್ ಆಕೈತಿ ರೀ.
ಹಾಂ ಇನ್ನೂ ಇನ್ಶೂರೆನ್ಸ್ ಐತೆ ಕೊಡೋಣ.
ಇದು ಇನ್ಶೂರೆನ್ಸ್ ಐತೆ, ಇನ್ಶೂರೆನ್ಸ್ ರನ್ನಿಂಗ್ ಐತಿ
ನೋಡ್ಬೋದು ಸ್ನೇಹಿತರೆ, ಇದು ನೀವು ಎಲ್ಲ ಕಂಡೀಷನು ಗಾಡಿದು. ಸರ್ ನೆಕ್ಸ್ಟ್ ಗಾಡಿ ಸರ್ ಇದು ಐಸರ್ ಕಾಣ್ತಾ ಇದೆ. ಐಸರ್ ಹೇಳಿ ಸರ್.
ಸರ್. ಇದು ಟೂ ತೌಸಂಡ್ ಟ್ವೆಂಟಿ ಒನ್ ರೀ.
ಎರಡು ಸಾವಿರದ ಇಪ್ಪತ್ತೊಂದು ಮಾಡೋದು, ನಲ್ವತ್ತೈದು.
ಇದು ನಲವತ್ತೈದು ಎಚ್ ಪಿ ಗಾಡಿ ಸರ, ಫಸ್ಟ್ ಓನರ್ ಗಾಡಿ ರೀ, ತೊಗೊಳ್ಳೋ ಸೆಕೆಂಡ್ ಓನರ್ ರೀ. ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಜಿಸ್ಟ್ರೇಷನ್ ಆಗೈತೆ ರೀ.
ಹಾಂ,
ಇದು ಐದು ಹತ್ತು ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ,
ಐದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ಅಂತ ಸ್ನೇಹಿತರೆ, ನೋಡ್ಕೋಬೋದು
ನೆಗೋಷಿಯಬಲ್ ಸರ್. ಸ್ಟಾರ್ಟ್ ಉಂಟು.
ಇದು. ಹಾಂ ಸರ್,
ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ, ಫಸ್ಟ್ ಓನರ್ ಗಾಡಿ ರೀ, ನಲವತ್ತೆಂಟು ಎಚ್ ಪಿ ಏರ್ಕೋಡ್ ಇಂಜಿನ್, ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೀನಿ ಸರ್, ಇನ್ನೂ ನೆಗೋಷಿಯಬಲ್ ಆಗೈತೆ.
ಹತ್ತೊಂಬತ್ತು ಮಾಡಲ್ಲ ಸರ್. ಹಾಂ ರೀ, ನಾಲ್ಕು ಲಕ್ಷ ಅರವತ್ತು ಸಾವಿರ ಆಯ್ತು ಸರ್. ತಾಸರು ಅವರು ಏನು ಓಡಿದ ಮಾಹಿತಿ ಇದೆ ಸರ್?
ಹಾಂ ಸರ್, ಇರ್ತಾವೆ ಸರ್, ಚೊಕ್ಕಮ್ಮ ಸರ್, ಸಾವಿರ ಸಾವಿರ ಮೇಲೆ ಇರ್ತಾವೆ ಸರ್.
ಇರುತ್ತೆ, ಸಾವಿರ ಮೇಲೆ ಇರ್ತಾವೆ.
ಎಕ್ಸಾಕ್ಟ್ ಡಿಸ್ಟೆನ್ಸ್ ನೋಡ್ಕೋತಂದ್ರೆ ಲೇಟ್ ಆಕೈತೆ sir.
Okay okay sir.
ಇಪ್ಪತ್ತ್ಮೂರು ಸರ, ಏಳನೇ ತಿಂಗಳು ಸರ್ ಗಾಡಿ ರೀ, ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್ ರೀ, ಜಾಯಿಂಟ್ ಡೇರ್.
ಹಾಂ ಸರ್, ಇದು ಐವತ್ತೈದು ಎಚ್ ಪಿ ಕಟ್ಟಿಗೆ sir, C R D engine.
ಹಾಂ ರೀ,
ಇದು ಒಂಬತ್ತು ಲಕ್ಷ ರೂಪಾಯಿ ಹೇಳ್ತೀನಿ ಸರ್.
ಒಂಬತ್ತು ಲಕ್ಷ ರೀ.
ಹಾಂ, ಇನ್ನೂ ಸರ್ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ. ಇನ್ನು ಇದು ಒಂದು ವರ್ಷ ಇನ್ಶೂರೆನ್ಸ್ ಐತೆ ಎಲ್ಲ ಸರ್.
ಚಲೋ ಸರ್. ಗಾಡಿದ ಅಂದಾಜು ಎಷ್ಟು ಎಷ್ಟು ಅವರ್ ಆಗಿರ್ಬೋದು ಸರ್?
ಸರ್, ಇದು ಹನ್ನೊಂದು ನೂರ ಹತ್ತು ಚಿಲ್ಲರೆ ಐತೆ ಸರ್. ಹನ್ನೊಂದು ನೂರ ಹಾಂ ಸಾವಿರದ ನೂರ ಹತ್ತು ಅವರ್ಸ್ ಆಗೈತೆ ಸರ್.
ಹನ್ನೊಂದರ ಹತ್ತು, ಸಾವಿರದ ನೂರ ಹತ್ತು
ಐವತ್ತೈದು ಎಚ್ ಪಿ ಸರ್ ಗಾಡಿ, C R D engine, C R D engine.
C I D sir. ಇದು ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಐಸರ್ ಕಾಣ್ತಾ ಇದೆ.
ಇದು ಐಸರ್ ಸರ್, ಇದು ಎರಡು ಸಾವಿರದ ಇಪ್ಪತ್ತೊಂದು ಸರ, ಒಂದು ಐದುವರೆ ಹೇಳ್ತೇನೆ ರೀ, ಇನ್ನೂ ಸ್ವಲ್ಪ ಕಮ್ಮಿ ಆಕೈತೆ ಸರ್.
ಹಾಂ ರೀ ಸರ್, ಐದೂವರೆ ರೀ, ಇನ್ನೂ ಕಡಿಮೆ ಆಗುತ್ತೆ ಸರ್. ನೋಡ್ಬೋದು ಸ್ನೇಹಿತರೆ, ಹುಡ್ಡ ಬಂಪರು ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಇದು ಐಸರ್ಗ ನೋಡ್ಕೋಬೋದು ಸರ್. ಇದು ನೆಕ್ಸ್ಟ್ ಗಾಡಿ ಸೊನಾಲಿಕಾ ಸರ್ ಇದು.
ಇದು ಐವತ್ತು H P sir, category R X forty seven ರೀ, ಎರಡು ಸಾವಿರದ ಹತ್ತೊಂಬತ್ತು ರೀ, ಫಸ್ಟ್ ಓನರ್ ತೊಗೊಳ್ಳೋ ಸೆಕೆಂಡ್ ಓನರ್ ರೀ ಸರ್.
ಹಾಂ ರೀ, ಹಾಂ ರೀ, ಹಾಂ ರೀ.
ಇದು ಐದು ಲಕ್ಷ ರೂಪಾಯಿ ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ.
ಐದು ಲಕ್ಷ ಐದು ಲಕ್ಷ ರೂಪಾಯಿ ಸರ್.
ಹಾಂ
ನೋಡ್ಬೋದು ಗಾಡಿ ಕೂಡ ಚೆನ್ನಾಗಿದೆ ಸ್ನೇಹಿತರೆ ಸೊನಾಲಿಕಾ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ನ್ಯೂ ಹಾಲೆಂಡ್ ಅಂತ ತ್ರೀ ಸಿಕ್ಸ್ three zero.
ಸರ್, ಇದು new Holland sir, three six three zero sir, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಸರ್, ಫಸ್ಟ್ ಓನರ್ ಗಾಡಿ ರೀ, ಚಿಕ್ಕೋಡಿ ಪಾಸಿಂಗ್ ಗಾಡಿ ಸರ್ ಇದು.
ಹಾಂ sir,
ಹಾಂ, ನಮ್ಮ ಲೋಕಲ್ ಪಾಸಿಂಗ್ ಗಾಡಿ ರೀ.
ಚಿಕ್ಕೋಡಿ ಪಾಸಿಂಗ್ ರೀ. ಹಾಂ ರೀ
ಇದು ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ್, ಇನ್ನೂ ಬಂದ್ರೆ ಸರ್ ಇನ್ನೂ ನೆಗೋಷಿಯಬಲ್ ಮಾಡಿ.
ಸ್ನೇಹಿತರೆ, ಒಂದು ಸಲ ಬಂದು ವಿಸಿಟ್ ಕೊಡಿ. Location ಬಂದುಬಿಟ್ಟು ಗೋಕಾಕ್ ಅಂತ, ನಾಲ್ಕ ನಂಬರ್ ಒನ್ನು, ಘಟಪ್ರಭಾ ರೋಡು ಗೋಕಾಕ್ ಅಂತ ನೋಡ್ಬೋದು ಸರ್. ಇದು ಆಯ್ತು ಸರ್.
ಇದು sir Eicher sir double five seven ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ.
ಹಾಂ ರೀ. ಹಾಂ ರೀ.
ಐದೂವರೆ ಲಕ್ಷ ಹೇಳ್ತೇನೆ ರೀ.
ಐದೂವರೆ ಲಕ್ಷ ಹತ್ರ ಇನ್ನೇನು ನೆಗೋಷಿಯಬಲ್ ಆಗುತ್ತೆ ಸರ್?
ಐದೂವರೆ ಲಕ್ಷ ಹೇಳ್ತೀನಿ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಸ್ವಲ್ಪ.
ಆಯ್ತು.
ಹೌದು ಹೌದು, ನೆಗೋಷಿಯಬಲ್. ಎರಡು ಸಾವಿರದ ಹದಿನೇಳು ಸರ, ಹದಿನೇಳು ಸರ.
ಎರಡು ಸಾವಿರದ ಹದಿನೇಳು ಮಾಡಲ್ಲ ಸರ್? ಹಾಂ ರೀ.
ಇಯರ್ ಹಾರ್ನ ವಿತ್ ಟೇಪ ಗೀಪ ಸ್ಪೀಕರ್ ಸರ್, ಎಲ್ಲ ಸರ್, ಎಲ್ಲ ಸರ್ ಗುಡ್ ಕಂಡೀಷನ್ ಗಾಡಿ ಐತ್ರಿ.
ಹಾಂ ರೀ.
ಆಮೇಲೆ ಸರ್ ಐದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಯ್ತೇನೆ ರೀ. ಇನ್ನೂ ಇನ್ನೂ ನೆಗೋಷಿಯಬಲ್ ಆಕೈತೆ ರೀ. ಒಂದು ವರ್ಷ ಇನ್ಶೂರೆನ್ಸ್ ಐತೆ ಸರ್.
ಒಂದು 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 ವರ್ಷ.
Okay, Mahindra five eight five sir.
Okay. Fire fire
ಹಾಂ sir, Mahindra five eight five ರೀ. ಫಸ್ಟ್ ಓನರ್ ಗಾಡಿ ಸರ್. ಎರಡು ಸಾವಿರದ ಹದಿನೇಳು ಮಾಡಲ್ ರೀ. ಒಂದು ವರ್ಷ ಇನ್ಶೂರೆನ್ಸ್ ಐತಿ.
ಹಾಂ.
ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹಾಕೊಂಡ್ರೆ ಇನ್ನೂ ಬಂದರೆ ಇನ್ನೂ ಇನ್ನೂ ನೆಗೋಷಿಯಬಲ್ ಮಾಡ್ತೀನಿ
ಹ್ಞೂ ಸರ್, ಇದು ಜೆ ಸಿ ಪಿ ಅಂತ ಇದೆ, ಜೆ ಸಿ ಪಿ ಇದು ಮಾಹಿತಿ ಹೇಳಿ ಸರ್.
ಸರ್. ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಸರ್.
ಹಾಂ ರೀ.
ಮೂರು ಸಾವಿರದ ನೂರು ಗಂಟೆ ಆಗಿದೆ ಸರ್ ಗಾಡಿ.
ಹಾಂ ರೀ.
ಫಸ್ಟ್ ಓನರ್ ಗಾಡಿ, ಫುಲ್ ಪಾರ್ಟಿ ಇನ್ಶೂರೆನ್ಸ್ ಐತೆ ಸರ್. ಆಮೇಲೆ ಇದು ಸರ್ ಬಂದ್ಬಿಟ್ಟು ಮೂವತ್ತೊಂದು ಲಕ್ಷ ರೂಪಾಯಿ ಹೇಳ್ತೇನೆ ರೀ. ಇನ್ನೂ ನೆಗೋಷಿಯಬಲ್ ಆಕಿ ಸರ್.
ಮೂವತ್ತೊಂದು
ಇದು ಲೋನಿಗೂ ಸರ್ ಇದು ಅಪ್ಲೈ ಮಾಡ್ಕೊಡ್ತೀನಿ, ಲೋನಿಗೆ ಕೊಡ್ತೀನಿ ಸರ್, ಲೋನಿಗಾರ ಕೊಡ್ತೀನಿ.
ಲೋನು. ಓಕೆ ಓಕೆ ಸರ್.
ಎರಡು ಸಾವಿರದ ಇಪ್ಪತ್ತೊಂದು ಸರ, ಗುಡ್ ಕಂಡೀಷನ್ ಗಾಡಿ ಸರ್. ಟೈರ್ ಗೀರೆಲ್ಲ ಸರ್ ಎಲ್ಲ ಓಕೆ. ಅದರಿಂದ ಕೇಸಿಂಗ್ ಟೈರ್ ಅದಾವೆ ರೀ
ಸ್ನೇಹಿತರೆ ನೋಡ್ಕೋಬೋದು ನೀವು ಗಾಡಿ ಯಾವ ರೀತಿ ಇದೆ ಅಂತ. ಏ ಸರ್, ಇದ್ರ ಮಾಹಿತಿ ಹೇಳಿ ಸರ್.
ಸರ್. ಇದು ಐವತ್ತು ಎಚ್ ಪಿ ಗಾಡಿ ಸರ್. ಇದು ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತು ಸಾವಿರ ರಿಜಿಸ್ಟ್ರೇಷನ್.
ಐವತ್ತು ಎಚ್ ಪಿ ಗಾಡಿ ರೀ. ಹಾಂ ರೀ.
ಇದು ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆತೇನೆ ರೀ.
ಹಾಂ ರೀ.
ಇನ್ನೂ ಸರ್ ನೆಗೋಷಿಯಬಲ್ ಮಾಡಿಕೊಡ್ತೇನೆ. Black board engine sir, black board engine ರೀ, ಸ್ವಲ್ಪ demand ಐತೆ
Black board engine ರೀ. Okay okay sir. Next ಗಾಡಿ ಐಸರ್ ಇದೆ ಸರ್ ಇದು.
ಸರ್. ಎರಡು ಸಾವಿರದ ಐದು ಸರ್ ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ರೀ.
ಹಾಂ ರೀ.
ಒಂದು ಐದು ಅರವತ್ತು ಹೇಳ್ತೇನೆ ಸರ್.
ಐದು ಅರವತ್ತು ರೀ.
ಹಾಂ, ಟೈರ್ಗೆಲ್ಲ ಸರ್, ಟೈರ್ ಎಲ್ಲ ಗುಡ್ ಕಂಡೀಷನ್ ಐತೆ. ಗುಡ್ ಬಂಪರ್ ಗಿಂಪರ್ ಎಲ್ಲ ಕಂಡೀಷನ್ ಐತೆ ಸರ್.
ನೋಡ್ಬೋದು. ಹಾಂ ರೀ.
ಇದು ನಾಲ್ಕು ಅರವತ್ತು ಹೇಳ್ತೇನೆ ರೀ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ
ನೋಡ್ಬೋದು ಸ್ನೇಹಿತರೆ, ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡಿ, ನೆಗೋಷಿಯಬಲ್ ಆಗುತ್ತೆ. ನೋಡ್ಬೋದು, ಟೈರ್ ನೋಡ್ಬೋದು ಯಾವ ರೀತಿ ಹೊಸ ಟೈರ್ ಇದೆ.
ಸರ್. ಇದು ಮಹೇಂದ್ರ ರೀ, ಸಿಕ್ಸ್ not five ultra ರೀ.
Mahindra. ಹಾಂ ರೀ.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತೆ ಸರ್. ಒಂದು ನಾಲ್ಕು ನಲ್ವತ್ತು ಹೇಳ್ತೇನೆ ರೀ.
ನಾಲ್ಕು ನಲ್ವತ್ತು.
ಸ್ವಲ್ಪ ನೆಗೋಷಿಯಬಲ್ ಆಕಿ ಸರ್.
ಸ್ವಲ್ಪ ಇನ್ಶೂರೆನ್ಸ್ ಇಲ್ಲ ಸರ್.
ಇನ್ಶೂರೆನ್ಸ್ ಎಲ್ಲ ಇನ್ಶೂರೆನ್ಸ್ ಹಾಕಿ ಕೊಡ್ತೇನೆ ಸರ್.
ಸರ್ ನೆಕ್ಸ್ಟ್ ಗಾಡಿ ಸರ್ ಇದು?
ಇದು sir double five double zero sir. ಇದು ಐವತ್ತೈದು ಎಚ್ ಪಿ ಗಾಡಿ ಸರ್.
ಹಾಂ ರೀ.
ಅದು ಲೋಕಲ್ ಪಾಸಿಂಗ್ ಗಾಡಿ ಸರ್, ಇಲ್ಲ ಗೋಕಾಕ್ ಪಾಸಿಂಗ್ ಗಾಡಿ, ಇಲ್ಲ ಸಾರಿ ಬೈಲಹೊಂಗಲ ಪಾಸಿಂಗ್ ಗಾಡಿ ಇನ್ನು ಸರ್.
ಗೋಕಾಕ್ ಪಾಸಿಂಗ್. ಹಾಂ ರೀ ಸರ್.
ಇದೊಂದು ಮೂರುವರೆ ಹೇಳ್ತೇನೆ ರೀ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೇನೆ.
ಮೂರುವರೆ ಇದೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಹಾಂ,
ನೆಕ್ಸ್ಟ್ ಗಾಡಿ ಬಿಟ್ಟು ಇದು ಅದೇ ಸ್ನೇಹಿತರೆ ನೋಡೋದು.
ಇದು ಸೇಮ್ ಸರ್. ಇದು ಡಬಲ್ ಫೈವ್ ಡಬಲ್ ಜೀರೋ ಗಾಡಿ ಸರ್, ನ್ಯೂ ಅಲ್ಲನ್ ರೀ.
ಹಾಂ ರೀ.
ಎರಡು ಸಾವಿರದ ಹನ್ನೊಂದು ಎಂಟು ಹನ್ನೆರಡು ಐತೆ ಸರ್ ಅದ. ಇದು ನಾಲ್ಕು ನಲ್ವತ್ತು ಹೇಳ್ತೇನೆ ಸರ್ ಅದ.
ಹನ್ನೊಂದು ಹನ್ನೆರಡು. ನೋಡ್ಬೋದು, ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ಅಂತ.
ಇದು ನೆಗೋಷಿಯಬಲ್ ಅಂತ ಸರ್. ಸ್ಪೀಕರ್ನ ಸರ್, ಸ್ಪೀಕರ ಒಡ್ ಸರ್ ಒಂದು ಲಕ್ಷ ರೂಪಾಯಿ ಐತೆ
ನೋಡ್ಬೋದು. ಓ
ಸರ್.
ಸರ್ ನೆಕ್ಸ್ಟ್ ಗಾಡಿ ಸರ್.
ಇದು ಫೋರ್ ಸೆವೆನ್ ಒನ್ ಜೀರೋ sir, ಎರಡು ಸಾವಿರದ ಹದಿನೆಂಟು ಮಾಡಲ್ ರೀ.
ಹಾಂ ಸರ್. ಹಾಂ,
ಒಂದು ನಾಲ್ಕು ಇಪ್ಪತ್ತು ಹೇಳ್ತೇನೆ ಸರ. ಇನ್ನೂ ಸ್ವಲ್ಪ ನೀವು ಇನ್ನೂ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ರೀ. ಒಂದು ವರ್ಷ ಇನ್ಶೂರೆನ್ಸ್ ಹಾಕಿ ಕೊಡ್ತೀನಿ ಸರ್.
ನೋಡು, ಒಂದು ವರ್ಷ ಸರ್. ಸರ್ ನೆಕ್ಸ್ಟ್ ಗಾಡಿ ಜಾಯಿಂಟ್ರ್ ಕಾಣ್ತಾ ಇದೆ.
ಇದು ಸರ್ ಇದು five zero five zero D sir, John Deere sir ಗಾಡಿ ರೀ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ್, ಹತ್ತೊಂಬತ್ತು ರೀ.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ ಸರ್?
ಒಂದು ಐದು ಇಪ್ಪತ್ತು ಹೇಳ್ತೇನೆ ಸರ್, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ.
Okay
ಫಸ್ಟ್ ಓನರ್ ಗಾಡಿ ಸರ್, ತೊಗೊಳೋರು Second owner.
okay okay first owner. ಹ್ಞೂ ಹ್ಞೂ ಸರ್. ನೆಕ್ಸ್ಟ್ ಗಾಡಿ ಐಸರ್ ಕಾಣ್ತಾ ಇದೆ.
ಈಗ ಐಸರ್ ಸರ್ ಇದು ಪೈಪರ್ ರೀ, ಎರಡು ಸಾವಿರದ ಹತ್ತೊಂಬತ್ತು ರೀ.
ಹಾಂ ರೀ, ಹತ್ತೊಂಬತ್ತು ಮಾಡಲ್.
ಎಲ್ಲ ಬಂದ ಸರ್ ನಿಮ್ಮ ತರ್ಕೊಂಡು ಬಂದ್ರೆ ಸರ್ ಒಂದು ನಾಲ್ಕು ಎಂಬತ್ತರ ತನಕ ಗಾಡಿ ಕೊಡ್ತೇನೆ ರೀ.
ನೋಡ್ಬೋದು ಸ್ನೇಹಿತರೆ, ಇದು ನಮ್ಮ ಚಾನಲ್ನಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಬಂದರೆ ಇದನ್ನು ಐಸರ್ ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಅಲ್ಲ ಸರ್?
ಹಾಂ ಸರ್.
ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಅಂದರೆ ಕೊಡ್ತಾರೆ ಸ್ನೇಹಿತರೆ, ನೋಡ್ಕೋಬೋದು.
ಸ್ಪೀಕರ್ ಗೀಕರ್ ಎಲ್ಲ ಸರ್ ಅವ್ರು ಅವ್ರ ಲಿಕ್ಕಿಂಗ್ ಚಲೋ ಐತೆ sir.
ಎಲ್ಲ ಸೊ ಸನ್ಮೈಕು ಸೂಪರ್ ಆಗಿದೆ ಸ್ನೇಹಿತರೆ. ಹದಿನೈದು
Double zero sir.
Double five double zero ನೀವೆಲ್ಲರೂ.
ಹಾಂ ಸರ್, ಎರಡು ಸಾವಿರದ ಹದಿನೈದು ಎಂಟು ಹದಿನಾರು ರೀ.
ಹಾಂ ರೀ ಸರ್.
ಒಂದು ನಾಲ್ಕು ಅರವತ್ತು ಹೇಳ್ತೇನೆ ಸರ್, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ,
ನಾಲ್ಕು ಅರವತ್ತೈತರ ಇನ್ನೂ ನೆಗೋಷಿಯಬಲ್ ಆಗುತ್ತೆ sir.
negotiable.
Okay okay sir. Sir next ಗಾಡಿ ಮಹೀಂದ್ರ ಕಾಣ್ತಾ ಇದೆ.
Sir five seven five sir, ಎರಡು ಸಾವಿರದ ಹದಿನೈದು ರೀ.
ಎರಡು ಸಾವಿರದ ಹದಿನೈದು ಮಾಡಲು,
ಒಂದು ಮೂರು ಎಪ್ಪತ್ತು ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತೆ ರೀ.
ಮೂರು ಎಪ್ಪತ್ತು ರೀ.
ವುಡ್ bumper ಟೈರ್ಗೆಲ್ಲ ಗಾಡಿ ಚೆನ್ನಾಗೈತೆ ಸರ್.
Okay okay
ಪವರ್ ಸ್ಟೇರಿಂಗ್ ಅಲ್ಲಿ ಬರುತ್ತೆ
power steering oil ಬರುತ್ತೆ ಸರ್. ನೆಕ್ಸ್ಟ್ ಗಾಡಿ ಸೋಲಿಸ್.
ಸರ್. ಸಾರಿ ಸರ್, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ರೀ, ಫಸ್ಟ್ ಓನರ್ ಗಾಡಿ, ಒಂದು ವರ್ಷ ಇನ್ಶೂರೆನ್ಸ್ ಐತೆ ಸರ್.
ಹಾಂ ರೀ ಸರ್. ಹಾಂ ರೀ ಸರ್.
ಒಂದು ನಾಲ್ಕು ನಲ್ವತ್ತು ಹೇಳ್ತೇನೆ ಸರ್, ಇನ್ನೂ ಸ್ವಲ್ಪ ಬಂದ್ರೆ ನೆಗೋಷಿಯಬಲ್ ಆಕೈತೆ ರೀ.
ನಾಲ್ಕು ನಲ್ವತ್ತು ರೀ, ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಓಕೆ ಸರ್. ಸರ್ ನೆಕ್ಸ್ಟ್ ಗಾಡಿ ಸರ್ ಅದು?
ಸರ್ ಸರ್ ಎರಡು ಸಾವಿರದ ಹದಿನೇಳು ಮಾಡಲ್ ರೀ, ಫಸ್ಟ್ ಓನರ್ ಗಾಡಿ ಸರ್, ತೊಗೊಳ್ಳೋ ಸೆಕೆಂಡ್ ಓನರ್ ರೀ.
ಹಾಂ ರೀ ಸರ್.
ಆಮೇಲೆ ಸರ್ ಇದು ನಾಲ್ಕು ಅರವತ್ತು ಹೇಳ್ತೇನೆ ರೀ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ.
ನಾಲ್ಕು ಅರವತ್ತು. Okay okay sir. Sir next ಗಾಡಿ ಸೋನಾಲಿಕಾ ಕಾಣ್ತಾ ಇದೆ.
Sonalika sir, D I engine sir, ಎರಡು ಸಾವಿರದ ಹದಿನೆಂಟು ಮಾಡಲ್ ರೀ, ಬ್ಲ್ಯಾಕ್ ಸ್ಟಿಕರ್ ಗಾಡಿ ಸರ್.
ಹಾಂ ರೀ.
ಅದು ಒಂದು ಸ್ವಲ್ಪ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಸ್ವಲ್ಪ ಮಾರ್ಕೆಟ್ ಜಾಸ್ತಿ ಸರ್ ಈ ಗಾಡಿಗೆ.
ಓಕೆ. ಹಾಂ ಸರ್.
ಫಸ್ಟ್ ಓನರ್ ಗಾಡಿ ಸರ್, ತೊಗೊಳ್ಳೋ ಸೆಕೆಂಡ್ ಓನರ್ ರೀ. ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗ್ತೀನಿ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ ರೀ
ಓಕೆ ಓಕೆ ಸರ್.
ಸರ್. ಇದು ಲೋನಿಗೆ ಅಪ್ಲೈ ಆಕೈತೆ, ಲೋನಿಗೂ ಕೊಡ್ತೇನೆ ರೀ, ಲೋನಿಗೆ ಕೊಡ್ತೀನಿ.
ಲೋನ್ಗೆ ಆಗುತ್ತಾ ಸರ್? ಸರ್ ಅಂದಾಜು ಎಷ್ಟು ಮಟ್ಟ ಆಗ್ಬೋದು sir loan?
Loan sir ಅವ್ರ ಸಿಬಿಲ್ ಪ್ರಕಾರ ಸರ್, ಅವ್ರು ಎಷ್ಟು ಸಿಬಿಲ್ ಇರುತ್ತೆ, ಅವ್ರು ಎಷ್ಟು ಈ ಸರ್ ಫೈನಾನ್ಸ್ ಅವ್ರು ಎಷ್ಟು ಮಿನಿಮಮ್ ಅವ್ರದ್ದೇನು ಈ ಗಾಡಿ ಮಾಡಲ್ ಮೇಲೆ ಏನು ಮಾಡ್ತಾರಲ್ಲ ರೀ ಅದ್ರ ಮೇಲೆ ಬಿಟ್ಟೈತೆ.
Okay okay sir. Sir next ಗಾಡಿ ಸ್ವರಾಜ್ ಕಾಣ್ತಾ ಇದೆ.
ಈ ಸರ್ ಎರಡು ಸಾವಿರದ ಹದಿನೈದು ಮಾಡಲ್ ಸರ್ ಇದು.
ಹಾಂ ರೀ ಸರ್.
ಸರ್ ಒಂದು ನಾಲ್ಕು ಲಕ್ಷ ಹೇಳ್ತೇನೆ ರೀ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ನಾಲ್ಕು ಲಕ್ಷ. Okay okay sir. Sir next ಗಾಡಿ ಕುಬೋಟ ಕಾಣ್ತಾ ಇದೆ.
ಕುಬೋಟ ಸರ್ ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ರಿಜಿಸ್ಟ್ರೇಷನ್ ಸರ್.
ಹಾಂ ರೀ ಸರ್.
ಅಲ್ಲ ಇದು ಬಂಪರ್ ಗಿಂಪರ್ ಎಲ್ಲ ಸರ್ ಚೆನ್ನಾಗೈತೆ ಸರ್ ಗಾಡಿ.
ಹಾಂ ಸರ್.
ಇದು ಫಸ್ಟ್ ಓನರ್ದ, ತೊಗೊಳೋರು ಸೆಕೆಂಡ್ ಓನರ್ ರೀ.
ಹಾಂ ರೀ ಸರ್.
ಇದೊಂದು ಐದು ಮೂವತ್ತು ಹೇಳ್ತೇನೆ ಸರ್, ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡಿ ಸರ್ ಒಂದು ಐದರ ತನಕ ಗಾಡಿ ಕೊಡ್ತಾರೆ,
ಐದು ಮೂವತ್ತು ಹೇಳ್ತಾರೆ, ಐದು ಐದರ ತನಕ ಆದರೆ ಕೊಡ್ತಾರೆ ಸರ್.
ಐದರ ತನಕ ಗಾಡಿ. ಹೌದು
ಸರ್ ನೀವು ಎಲ್ಲಿ ಕಾಣ್ತಾ ಇದೆ ಅದು?
ಸರ್, ಎರಡು ಸಾವಿರದ ಹನ್ನೊಂದು ಸರ್, ಇದು plus engine sir, original plus engine ರೀ, ಐವತ್ತೈದು ಎಚ್ ಪಿ ಗಾಡಿ ಸರ್.
ನೀವೆಲ್ಲ ಪ್ಲಸ್
ಇದೊಂದು ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ್, ಇನ್ನೊಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೇನೆ ರೀ.
ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ಸರ್, ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್, ಪ್ಲಸ್ ಇಂಜಿನ್ ಸರ್ ಅದು, ಒರಿಜಿನಲ್ ಪ್ಲಸ್ ಟರ್ಬೋ ಅಲ್ಲ ಸರ್, plus engine.
ಹಾಂ ಹಾಂ Plus engine sir. ಸ್ನೇಹಿತರೆ ನೋಡ್ಬೋದು ಇಂಜಿನ್ ಯಾವ ರೀತಿ ಇದೆ ಅಂತ. ನೀವೆರಡು ಪ್ಲಸ್ ಅಂತ.
ಮಿನಿ ಗಾಡಿ ಸರ.
ಮಿನಿ ಗಾಡಿ ರೀ ಸರ್.
ಹಾಂ, ಇಪ್ಪತ್ನಾಲ್ಕು ಎಚ್ ಪಿ ಸರ, ಎರಡು ಸಾವಿರದ ಹದಿನೆಂಟು ಮಾಡಲ್ ರೀ.
ಹಾಂ ರೀ ಸರ್.
ಮೂರು ಲಕ್ಷ ಹೇಳ್ತೇನೆ ಸರ್, ಇನ್ನೂ ಸ್ವಲ್ಪ ಕಮ್ಮಿ ಆಕೈತಿ.
ಮೂರು ಲಕ್ಷ ಐತ್ರೆ ಇನ್ನೂ ಕಡಿಮೆ ಆಗುತ್ತೆ ಸರ್.
ಇನ್ನೂ ಕಮ್ಮಿ ಆಕೈತಿ
ಸರ್ ನೆಕ್ಸ್ಟ್ ಗಾಡಿ ಕುಬೋಟ ಕಾಣ್ತಾ ಇದೆ ಸರ್ ಇದು.
ಸರ್. ಕುಬೋಟ ಸರ್, ಲಾಸ್ಟ್ ಕೋಟ ಗಾಡಿ ಸರ್ ಇದು, ಬಂದಾಗ ಮುಕ್ಕೈತೇನೆ ಸರ.
ಹಾಂ ಸರ್.
ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದು ಸರ, ಐವತ್ತೈದು ಎಚ್ ಪಿ ಸರ್ ಗಾಡಿ ರೀ.
ಇಪ್ಪತ್ತೊಂದು ಸರ್. ಓಕೆ ಸರ್.
ನಿಮ್ಮ ಫಸ್ಟ್ ಓನರ್ ಗಾಡಿ ಸರ್, ತಗೋ ಸೆಕೆಂಡ್ ಓನರ್ ರೀ.
ಹಾಂ ರೀ.
ಐದು ಲ ಏಳು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಕೈತಿ, ನೆಗೋಷಿಯಬಲ್ ಆಕೈತಿ
ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಗಾಡಿ ಅಲ್ಟ್ರಾ ಬಂದುಬಿಟ್ಟು.
ಸರ್. ಎರಡು ಸಾವಿರದ ಒಂಬತ್ತೆಂಟು ಹತ್ತು ಸರ್ ರಿಜಿಸ್ಟ್ರೇಷನ್, ಮೂರನೇ ಓನರ್ ಸರ್ ಗಾಡಿ ರೀ.
ಹಾಂ ರೀ ಸರ್. ಹಾಂ ರೀ.
ಒಂದು ನಾಲ್ಕು ಇಪ್ಪತ್ತೆಲ್ಲ ಹೇಳ್ತೇನೆ ರೀ.
ನಾಲ್ಕು ಇಪ್ಪತ್ತು ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಹಾಂ, ಇದು ನೆಗೋಷಿಯಬಲ್ ಆಕೈತಿ.
ನೋಡ್ಬೋದು ನ್ಯೂ ಅಲ್ಟ್ರಾ. ನೆಕ್ಸ್ಟ್ ಗಾಡಿ
ಇದು ಸರ್ ಎರಡು ಸಾವಿರದ ಹದಿನೈದು ಎಂಟು ಹದಿನಾರು, ಹಾಂ, ಮೂವತ್ತಾರು ಮೂವತ್ತು ಸರ, ಐವತ್ತೈದು ಎಚ್ ಪಿ ಇಂಜಿನ್ ರೀ.
ಎರಡು ಸಾವಿರದ ಹದಿನೈದು ಹದಿನಾರು ಮಾಡಲ್. ಹಾಂ ರೀ ಸರ್.
ಇದು ಐದು ಇಪ್ಪತ್ತು ಹೇಳ್ತೀನಿ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ.
ಐದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ.
ಇದು ಸರ್ ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ್, ಐವತ್ತು ಎಚ್ ಪಿ ಗಾಡಿ ಸರ.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ನ್ಯೂ ಅಲ್ಟ್ರಾ. ಹಾಂ ಸರ್.
ಇದು ನಿಮ್ಗೆ ಐದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೀನಿ ಸರ್, ಇನ್ನೂ ನೆಗೋಷಿಯಬಲ್ ಆಕೈತಿ.
ಇದು ನೆಗೋಷಿಯಬಲ್ ಆಗುತ್ತೆ ಸರ್.
ಇದು ಸರ್ ಎರಡು ಸಾವಿರದ ಹದಿನಾರು ಸರ್, ಹದಿನೇಳು ಗಾಡಿ ಸರ,
ಎರಡು ಸಾವಿರದ ಹದಿನಾಲ್ಕು ಹದಿನಾರು ಹದಿನೇಳು.
ಹದ್ ಹದಿನಾರು ಸರ್ ಹದಿನೇಳು ರೀ.
ಹಾಂ
ಫಸ್ಟ್ ಓನರ್ ಗಾಡಿ ಸರ್, ತಗೋ ಸೆಕೆಂಡ್ ಓನರ್ ರೀ.
ಹಾಂ
ಇದೊಂದು ಐದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ್, ಇನ್ನೂ ನೆಗೋಷಿಯಬಲ್ ಆಕೈತೆ ಸರ್. ವಿತ್ ಸರ್ ಇದು ಎಕ್ಸೆಲ್ ಸರ್, ಹೆವಿ ಎಕ್ಸೆಲ್ ಬರುತ್ತೆ ಸರ್, global Excel ಗಾಡಿ, Global Excel.
sir. Heavy X global Excel sir. ನೋಡ್ಬೋದು ಸ್ನೇಹಿತರೆ, ಗ್ಲೋಬಲ್ ಎಕ್ಸೆಲ್ ಅಂತೆ. ಐವತ್ತೈದು ಡಿ ಇ ನೋಡ್ಬೋದು ಜಾಯಿಂಡ್ರು.
ದಯವಿಟ್ಟು ಸರ ನಿಮ್ಮ ಕಳ
ಸರ್ದೊಂದು ಮನವಿ ಅಂದ್ರೆ ರಿಕ್ವೆಸ್ಟ್ ಇದೆ ಸ್ನೇಹಿತರೆ, ನೋಡ್ಬೋದು.
ರಿಕ್ವೆಸ್ಟ್ ಸರ್, ಸರ್ ನನ್ನ ಕಡೆಯಿಂದ ಸರ್ ಒಂದು ರಿಕ್ವೆಸ್ಟ್ ರೀ. ಅನಾವಶ್ಯಕವಾಗಿ ಸರ್ ಯಾರು ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ ಸರ್. ಗಾಡಿ ಬೇಕಾದವ ಸರ್, ಬೇಕಂತಂದಿತ್ತರ ಸರ್ ಅಷ್ಟು ಕಾಲ್ ಮಾಡಿರಿ, ಮಾಹಿತಿ ತಗೋರಿ. ಆಮೇಲೆ ಫೋಟೋನು ಸರ್ ಕಳ್ಸೋಕ್ಕಾಗಂಗಿಲ್ಲ ರೀ. ಲೊಕೇಶನ್ ಅಂತೂ ಸರ್ ಅವ್ರು ಇವ್ರದ್ರ ಹಾಕಿರ್ತಾರ. ಇನ್ನೊಂದು ಸರ್ ಏನಂದ್ರೆ ಎಲ್ಲ ಗಾಡಿ ಸರ್ ಲೋನ್ ಮಾಡಿ ಕೊಡೋಕ್ಕಾಗಂಗಿಲ್ಲ ರೀ. ಒಂದಿಷ್ಟು ಸರ್ ಯಾವ ಸರ್ ನಮಗೆ ಡಾಕ್ಯುಮೆಂಟ್ ಯಾವ ನಮ್ಮ ಕೈಯಲ್ಲಿ ಇರ್ತಾವೆ ಸರ್, ಯಾವ ಸ್ವಲ್ಪ ಲಘು ಡಾಕ್ಯುಮೆಂಟ್ ಬರುತ್ತೆ ಸರ್ ಮಾತ್ರ ಲೋನಿಗೆ ಕೊಟ್ಟಿರ್ತೀವಿ, ಎಲ್ಲ ಗಾಡಿ ಲೋನಿಗೆ ಕೊಡೋಕ್ಕಾಗಂಗಿಲ್ಲ ರೀ. ಆಮೇಲೆ ಸರ್ ಇನ್ನೊಂದು ಏನು ಮಾಹಿತಿ ಐತಂದ್ರೆ ರೀ, ಇವಾಗ ಇದ್ದಿದ್ದು ಗಾಡಿಗಳು ಸರ್, ಈಗ ನೀವು ಒಂದು ಈಗ ಒಂದು ನೀವು ಎಂಟು ಹತ್ತನ ಬಿಟ್ಟು ನೋಡ್ರಿ ನೋಡ್ರಿ ಆಗ್ಬೋದು, ಬೇಕಾದ್ರೆ ಒಂದು ತಿಂಗಳು ಬಿಟ್ಟು ನೋಡಿದ್ರೆ ಆಗ್ಬೋದು ಸರ್. ಆ ಗಾಡಿ ಇರ್ತಾವು ಇರಂಗಿಲ್ಲ ಸರ್, ಇರ್ಬೋದು ಇರ್ದೇನೆ ಇರ್ಬೋದು. ಬೇರೆ ಗಾಡಿ ಬಂದಿರ್ತಾವೆ ಸರ್ ಆ ಜಾಗಕ್ಕೆ, ಈ ಗಾಡಿ ಹೋಗಿರ್ತವೆ. ಸ್ವಲ್ಪ ದಯವಿಟ್ಟು ಸರ್ ಯಾರನ್ನು ಕನ್ಫರ್ಮ್ ಮಾಡ್ಕೋಬೇಕು ಸ್ವಲ್ಪ ಅನಾವಶ್ಯಕವಾಗಿ ಅವ್ರು ಕಾಲ್ ಮಾಡಬೇಡಿ
ನಮಸ್ಕಾರ ಸರ್. ಸರ್ ಇನ್ನೊಂದು ಸಲ ಲೊಕೇಶನ್ ಅಟ್ಟು ಹೇಳಿಬಿಡಿ ಸರ್.
ಸರ್. ಇದು ಬೆಳಗಾಂ ಡಿಸ್ಟಿಕ್ ಸರ, ಗೋಕಾಕ್ ತಾಲೂಕು ರೀ, ಗೋಕಾಕ್ ನಿಯರ್ ಸರ, ನಾಲ್ಕು ನಂಬರ್ ಒನ್ ರೀ, Ghataprabha road, Ghataprabha road sir.
ಹಾಂ ಸರ್. Ghataprabha road. ಆಯ್ತು sir, thank you sir information ಕೊಟ್ಟಿದ್ದಕ್ಕೆ.
Okay sir.
Thank you sir.